ಇನ್ನು ನಟ ಮಯೂರ್ ಪಟೇಲ್ ಅವರ ಬಗ್ಗೆ ಬರ್ತಿದ್ದ ಅತಿ ದೊಡ್ಡ ಸುದ್ದಿ ಅಂತ ಹೇಳ್ಬೋದು. ಹೌದು, ನಟ ಮಯೂರ್ ಪಟೇಲ್ ಅವರು ಇಂದು ನೆನಪು ಮಾತ್ರ ಅಂತಲೇ ಹೇಳ್ಬೋದು. ಹೌದು, ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನನ್ನ ಚಾನಲ್ಸ್ ಕೂಡ ಸಬ್ಸ್ಕ್ರೈಬ್ ಮಾಡಿಸಿದ್ರೆ. ನಟ ಮಯೂರ್ ಪಟೇಲ್ ಅವರು ಚಿತ್ರರಂಗ ಕಂಡಂಥ ಅತಿ ದೊಡ್ಡ ನಟ ಅಂತ ಹೇಳ್ಬೋದು. ಹಾಗೂ ಚಿತ್ರರಂಗ ಕಂಡಂಥ ಮೇರು ಕಲಾವಿದ ಅಂತ ಕೂಡ ಇದನ್ನು ಹೇಳಲಾಗ್ತದೆ. ಇಂಥ ಅತಿ ದೊಡ್ಡ ಕಲಾವಿದರ ಬಗ್ಗೆ ಬರ್ತಾರಂಥ ಅತಿ ದೊಡ್ಡ ಸುದ್ದಿ ಅಂತಲೂ ಕೂಡ ಇದನ್ನು ಹೇಳ್ಬೋದು ಸ್ನೇಹಿತರೆ. ಹೌದು, ನಟ ಮಯೂರ್ ಪಟೇಲ್ ಅವರು ಚಿತ್ರರಂಗದಲ್ಲಿ ಲವ್ ಸ್ಟೋರಿ, ಮುನಿಯಾ ಹೀಗೆ ಒಳ್ಳೊಳ್ಳೆ ಸಿನಿಮಾಗಳನ್ನು ಮಾಡಿದ್ರು. ಆದರೆ ಯಾವ ಸಿನಿಮಾಗಳು ಕೂಡ ಅವ್ರದ್ದು ಅಂತ ಹೇಳ್ಕೊಳ್ಳೋ ಮಟ್ಟಿಗೆ ಓಡಲೇ ಇಲ್ಲ ಅಂತ ಹೇಳ್ಬೋದು. ಸರಿ, ಲವ್ ಸ್ಟೋರಿ ಸಿನಿಮಾ ಮಾತ್ರ ಬರೋಬ್ಬರಿ ಒಂದು ವರ್ಷಗಳ ಕಾಲ ಆ ಸಂದರ್ಭದಲ್ಲಿ ಓಡಿತ್ತು. ಅದು ಅತಿ ದೊಡ್ಡ ಮಟ್ಟಿಗೆ ಮೂಡಿ ಕೂಡ ಬಂದಿತ್ತು ಆ ಸಿನಿಮಾ. ಇನ್ನು ಈ ಸಿನಿಮಾದಲ್ಲಿ ಒಂದೇ ಸಿನಿಮಾದಲ್ಲಿ ಅತಿ ದೊಡ್ಡ ಮಟ್ಟಿಗೆ ಬ್ರೇಕನ್ನು ಕೂಡ ತಂದುಕೊಟ್ಟಿತ್ತು. ಇದಾದ ನಂತರ ಗುನ್ನ ಎಂಬ ಸಿನಿಮಾನು ಕೂಡ ಮಾಡಿದ್ರು, ಅದು ಕೂಡ ಫ್ಲಾಪ್ ಆಯಿತು. ಇದಾದ ನಂತರ ಹುಡಿಸ್ ಎಂಬ ಸಿನಿಮಾವನ್ನು ಕೂಡ ಮಾಡಿದರು, ಅದು ಕೂಡ ಫ್ಲಾಪ್ ಆಗಿ ಹೋಯಿತು. ಹುಡಿಸ್ ಸಿನಿಮಾ ಆದ ನಂತರ ಮದುವೆನೂ ಕೂಡ ಆದರೂ ಚಿತ್ರರಂಗದಿಂದ ಸಂಪೂರ್ಣವಾಗಿ ದೂರಗೊಳಿದ್ರು. ಅವರು ಚಿತ್ರರಂಗದಲ್ಲಿ ಆದಂಥ ಸಾಕಷ್ಟು ಬೆ ಬೆಳವಣಿಗೆಗಳು ಮತ್ತು ಅಲ್ಲೇ ಇದ್ದಂಥ ಚಿತ್ರರಂಗದಲ್ಲಿ ಕಾ ಅವರಿಗೆ ಕಾಲು ಕೂಡ ಎಳೆದ್ರು. ಇವ್ರ ಸಿನಿಮಾಗಳು ಓಡಲ್ಲ ಅಂತ ಹೇಳ್ಬಿಟ್ಟು ಸಾಕಷ್ಟು ನೆಗೆಟಿವ್ ಪ್ರಚಾರಗಳು ಮಾಡೋದ್ರೆಲ್ಲ ನೋಡಿ ಉದ್ಯಮದ ಕಡೆ ಒಲವು ಮಾಡಿ ಈಗ ಉದ್ಯಮವನ್ನು ನಡೆಸ್ಕೊಂಡು ಹೋಗ್ತಿದ್ದಾರೆ. ಬರೋಬ್ಬರಿ ಚಿತ್ರರಂಗದಿಂದ ದೂರ ಉಳಿದು ಇಪ್ಪತ್ತೈದು ವರ್ಷಗಳೇ ಆಗಿ ಹೋಯಿತು ನಟ ಮಯೂರ್ ಪಟೇಲ್ ಅವರು. ಹೀಗಾಗಿ ಇಂದು ನಟ ಮಯೂರ್ ಪಟೇಲ್ ನೆನಪಾಗಿ ಮಾತ್ರ ಉಳಿದಿದ್ದಾರೆ.